ಒಳಗಡೆನೂ ನಾನು ಒಂದ್ಸತಿ ಇವತ್ತು ಒಳಗಡೆ ಹೋಗಿದ್ದೆ, ಬಂದು ನನ್ನನ್ನು ಅಟ್ಟಿಸ್ಕೊಂಡ್ ಬಂತು, ನಾನು ಹೇಗೋ ತಪ್ಪಿಸ್ಕೊಂಡ್ಬಂದ್ಬಿಟ್ಟೆ. ಒಂದು ಅರ್ಧ ಅಡಿ ಕೋರೆ ಇರೋ ಒಂದು ಆನೆ
ಹ್ಞೂ.
ಮೂರು ಜನ ಒಂದು ತಿಂಗಳಲ್ಲಿ ಮೂರು ಜನನ ಬಲಿ ತಗೊಂಡು.
ಹಾಂ.
ಈ ಮೂರು ಆನೆಗಳಲ್ಲಿ ಎರಡು ಆನೆಗಳು ಹಿಡಿದು ಸುಮ್ಮನೆ ವ್ಯರ್ಥ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ವಿಡಿಯೋನ ಸುಮಾರು ನೋಡಿದ್ದೀನಿ ನಾನು, ಅದರಿಂದನೇ ಇನ್ಸ್ಪೈರ್ ಆಗ್ಬೋದು ಅಂತಲೇ ಹೇಳ್ಬೋದು ನಾನು ವೈಲ್ಡ್ ಲೈಫ್ಗೆ ಬರೋದಕ್ಕೆ ಒಂದು ಕಾರಣ.
ಹಾಂ, ಒಳ್ಳೇದಾಯಿತು.
ಸರ್, ಈಗ ಕ್ಯಾಪ್ಚರಿಂಗ ಒಂದು ವಾರದಿಂದ ನಡೀತಾ ಇದೆ.
ಹೌದು,
ಮೂರು ಆನೆ ಹಿಡಿಯೋ ಕಾರಣ ಏನಾಗಿತ್ತು ಸರ್ ಇದು?
ಈ ಭಾಗದಲ್ಲಿ ಒಂದು 13, 14 ಇಲ್ಲ 15 ವರ್ಷದ ಒಂದು ಆನೆ, ಒಂದು ಅರ್ಧ ಅಡಿ ಕೋರೆ ಇರೋ ಒಂದು ಆನೆ
ಹ್ಞೂ.
ಮೂರು ಜನ ಒಂದು ತಿಂಗಳಲ್ಲಿ ಮೂರು ಜನನ ಬಲಿ ತಗೊಂಡು.
ಹಾಂ.
ಅದು ಜನಗಳು ದಂಗೆ ಎದ್ರು, ಗಲಾಟೆ ಆಯಿತು, ಆನೆ ಹಿಡಿಯೋಕ್ಕೆ ಪರ್ಮಿಷನ್ ಕೊಟ್ಟರು. ಆದರೆ ಆ ಆನೆ ಸಿಕ್ಕಿಲ್ಲ ಇನ್ನೂ.
ಹಾಂ.
ಆ ಆನೆ ಇನ್ನೂ ಅದ್ರ ಕೆಲಸ ಅದು ಮುಂದುವರಿಸ್ತದೆ. ಆದರೆ ಈ ಆನೆ ಉಂಟಲ್ಲ, ಈ ಮೂರು ಆನೆಗಳಲ್ಲಿ ಎರಡು ಆನೆಗಳು ಹಿಡಿದು ಸುಮ್ಮನೆ ವ್ಯರ್ಥ.
ವಿಕ್ರಾಂತ್
ವಿಕ್ರಾಂತ್ ಯಾರಿಗೇನೂ ಮಾಡಲಿಲ್ಲ. ವಿಕ್ರಾಂತ್ ಹಿಂದೆ ನಾನು ಸುಮಾರು 7-8 ವರ್ಷದಿಂದ ಇದ್ದೀನಿ ನಾನು.
ಹಾಂ.
ವಿಕ್ರಾಂತಿಗೆ ಈಗ ಒಂದು 30-35 ವರ್ಷ ಆಗಿರ್ಬೋದು. ಅದು 20ನೇ ವಯಸ್ಸಲ್ಲಿ ಇದ್ದಾಗಿಂದಲೂ ನಾನು ಅದರ ಹಿಂದೆ ಬೆನ್ನು ಬಿದ್ದಿದ್ದೀನಿ. ಅದು ಇಷ್ಟವರೆಗೂ ಯಾರಿಗೂ ಏನೂ ಮಾಡಲಿಲ್ಲ. ಇನ್ನು ಬೆಳೆ ನಷ್ಟ ಬಿಡಿ, ಪಾಪ ಹೊಟ್ಟೆ ಹಸ್ದಿರ್ತದೆ, ಆಹಾರ ಬೇಕು, 200ರಿಂದ 250 kg food ಬೇಕು, ಅದಕ್ಕೇನು ಗೊತ್ತು, ಅದು ತಿಂತದೆ.
ಹೌದು.
ಅದು ಬಿಟ್ಟಾಕಿ, ಬೆಳೆ ನಾಶ ಬಿಟ್ಟಾಕಿದರೆ ಯಾರಿಗೇನೂ ಮಾಡಲಿಲ್ಲ. ಒಂದು ಮಕ್ಕಳನ್ನ ಅಟ್ಟಿಸ್ಲಿಲ್ಲ, ಒಂದು ವೆಹಿಕಲ್ ಅಟ್ಟಿಸ್ಲಿಲ್ಲ, ಒಂದು ದನ ಸಾಯಿಸ್ಲಿಲ್ಲ, ಏನೂ ಮಾಡಲಿಲ್ಲ.
ಹ್ಞೂ.
ಆದರೆ ಅದೇನಾಯಿತು ಅಂದರೆ, ಈ ಭಾಗದಲ್ಲಿ ಎಲ್ಲ ಕಾಫಿ ತೋಟಗಳು, ಸರ್ಕಾರಿ ಜಾಗ ಒತ್ತುವರಿಯಾಗಿದೆ, ಆನೆಗಳು ಮಲಗೋ ಜಾಗ, ವಾಸಸ್ಥಾನ ಎಲ್ಲ ನಾಶ ಆಗಿದೆ.
ಹ್ಞೂ.
ಆನೆಗಳ ಕಾರಿಡಾರಿಗೆ ಎಲೆಕ್ಟ್ರಿಕ್ ಫೆನ್ಸಿಂಗ್ ಬಿಟ್ಟಾರೆ. ಆವಾಗ ಏನಾಗ್ತದೆ, ಆನೆಗಳು ಹೆದರಿ ರಸ್ತೆಯಲ್ಲಿ ನಡ್ಕೊ ಬರ್ತವೆ. ಇದು ಈ ಒಳಗಡೆ ಎಷ್ಟು ಅಂತ ಹೊಡಿಸ್ಕೊಂತವೆ. ಆನೆದು ಹೃದಯ ಭಾರಿ ದುರ್ಬಲ, ಕೇವಲ 30 ವೋಲ್ಟ್ಸ್ ಕರೆಂಟ್ ಸಾಕಂತೆ ಅದು ಆನೆ ಸಾಯಕ್ಕೆ.
ಓ.
ಹಾಗಾಗಿ ಆನೆಗಳು ಕರೆಂಟ್ ಶಾಕ್ ತಿಂದು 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 ಭೀಮಾ ಇರ್ಬೋದು, ದೊಡ್ಡ ದೊಡ್ಡ ಗಂಡಾನೆಗಳೆಲ್ಲ ರೋಡಲ್ಲೇ ನಡ್ಕೊ ಬರೋದು ಅದೇ ಕಾರಣ. ಅದೊಂದು ಕಾರಣಕ್ಕೆ ಆ ಆನೆನ ಹಿಡಿದ್ರು. ಆದರೆ ಈಗ ಇವತ್ತು ಹಿಡಿದಿದ್ದ ಆನೆ ಮಾತ್ರ 100% ಇದು ಒಂದು ನರಹಂತಕನೇ. ಈಗ ಮೂರು ಜನ ಸಾಯಿಸಿರೋ ಆನೆ ಯಾವುದು ಅಂತ ಗೊತ್ತಿಲ್ಲ.
ಹಾಂ.
ಈ ಆನೆ ಹೇಗೆ ಅಂದರೆ, ಇದು ಇದ್ರ ಜೊತೆ ಇನ್ನೊಂದು ಆನೆ ಇದೆ, ಒಂದು ಅರ್ಧ ಅಡಿ ಕೊರೆದು.
ಹಾಂ.
ನೋಡಿ, ಆನೆಗಳು ದಾಳಿ ಮಾಡೋದು ನಾವು ಎದುರು ಬದುರಾದಾಗ, ಅದಕ್ಕೆ ಎದುರಿ ಸಿಕ್ಕಿದಾಗ ಅದು ಗಾಬರಿಯಾಗಿ ನಾವು ಏನು ಮನುಷ್ಯರು ಏ ಸೈಡಿಗಿರೋ ಮರ ಅಂತ ದೂಕ್ತೀವಲ್ಲ, ಹಾಗೆ ಅದು ಸೊಂಡ್ಲಲ್ಲಿ ದೂಕೋದು.
ಹಾಂ.
ಆ 4-5 ಸಾವಿರ ಕೆ ಜಿದು ಒಂದು ಆನೆ, 45-60 ಕೆಜಿ ಒಬ್ಬ ಮನುಷ್ಯ ಅದಕ್ಕೆ ಒಂದು ಇಲಿ ಸಮಾನ.
ಹೌದೌದು.
ಅದು ಸೊಂಡ್ಲಲ್ಲಿ ಹಿಂಗೆ ದೂಕ್ತದೆ ಸೈಡಿಗೆ ಹೋಗುವಂತ, ಹಾರಿ ಬಿದ್ದು ಸತ್ತೋಗ್ತಾರೆ.
ಹಾಂ
ಆದರೆ ಬೇರೆ ಥರ ಉಂಟು, ದೂಕಿ ಮತ್ತೆ ತಲೆ ಮೇಲೆ ಕಾಲಿಟ್ಟು ತುಣಿಯೋದು, ಇಲ್ಲ ಕೋರೆಯಿಂದ ಎದೆಗೆ ಹೊಡೆಯೋದು, ಅದು ಬೇಕು ಅಂತ ಸಾಯಿಸೋದು. ಈಗ ಸಾಯಿಸ್ತಾ ಇರೋದು 3 ಜನ ಸಾಯಿಸಿರೋದು ಹೇಗೆ ಅಂದರೆ ಸೊಂಡ್ಲಲ್ಲಿ ದೂಕಿ ತಲೆ ಮೇಲೆ ಕಾಲಿಟ್ಟು ತುಣಿದು ಹಾಕ್ತಾ ಇರೋದು.
ಹೋ ಹೋ
ಆದರೆ ಇದು ಒಂದು ಈಗೊಂದು 2 ವಾರದ ಹಿಂದೆ ಒಂದು ಕರುನ ತುಣಿದು ತುಣಿದು ಚಿಂದಿ ಮಾಡಿ ಹಾಕ್ತು. ಒಂದು JCB ಹತ್ರ ಹೋಗಿ ಫೈಟಿಗೆ ಹೋಗಿತ್ತು.
ಹಾಂ
ಆಮೇಲೆ ಇದಕ್ಕೇನು ಟೈಮಿಂಗ್ಸ್ ಇಲ್ಲ, ಯಾರ ಮನೆ ಬಾಗಿಲಿಗೆ ಬೇಕಾದ್ರೂ ಬರುತ್ತೆ. ಯಾರ ಮನೆ ಇದೊಂದು ಸ್ವಲ್ಪ ಶರಾಬು ಕುಡ್ದ ಅಭ್ಯಾಸ ಇದಕ್ಕೆ. ನಮ್ಮ ಮಲೆನಾಡಲ್ಲಿ ಸಿಕ್ಕಾಪಟ್ಟೆ ಕಳ್ಬಟ್ಟಿ ಶರಾಬು, ಅದು ಕೊಳೆ ಅಂತ ಒಂದಿರುತ್ತೆ ಶರಾಬಲ್ಲಿ, ಅದಕ್ಕೆ ಬೆಲ್ಲ ಹಾಕಿರ್ತಾರೆ.
ಹಾಂ ಹಾಂ
ಅದು ಕಿಲೋಮೀಟರ್ ಗಟ್ಟಲೆ ಘಮ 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 ಸ್ಮೆಲ್ ಬರ್ತಾ ಇರ್ತದೆ. ಅದನ್ನು ಕುಡಿದು ಇವೆಲ್ಲ ಅಭ್ಯಾಸ ಆದ ಆನೆಗಳು ನಮ್ಮ ಸಕಲೇಶ್ಪುರದವರು. ಮನೆ ಬಾಗಿಲಿಗೆ ಬರೋದು, ಡ್ರಮ್ಗಳೆಲ್ಲ ಉಡ್ಸೋದು, ಕೊಡ ಹೊಡೆದಾಕೋದು, ಮನೆ ಒಳಗೆಲ್ಲಾರು ಒಂದು ಸ್ವಲ್ಪ ಶರಾಬ್ ಸ್ಮೆಲ್ ಬಂದರೆ ಬಾಗಿಲು ತಟ್ಟೋದು, ಅದೆಲ್ಲ ಮಾಡ್ತವೆ.
ಹಾಂ
ಇದು ಮನೆ ಬಾಗಿಲಿಗೆ ಬರ್ತಿತ್ತು, ವೆಹಿಕಲ್ಗಳೆಲ್ಲ ದೂಕೋದು, ವೆಹಿಕಲ್ಗಳಿಗೆಲ್ಲ ಡೆಂಟ್ ಮಾಡೋದು, ನಾಯಿ ಹತ್ರ ಆಟ ಆಡೋಕೆ ಹೋಗೋದು, ಅದೊಂಥರ. ಈ ಆನೆ ಹೇಗೆ ಅಂದರೆ ಇದೊಂದು ದಾರಿ ತಪ್ಪಿದ ಮಗ ಅಂತಾರಲ್ಲ, ಹಾಂ.
ದಾರಿ ತಪ್ಪಿದ ಮಗ.
ಜೊತೆಗೆ ನಮ್ಮ ಪಡ್ಡೆ ಹುಡುಗರು ಇರೋದಿಲ್ಲ ಬೆಂಗಳೂರು ಸೈಡಲ್ಲಿ, ಗಲ್ಲಿ ಗಲ್ಲಿಯಲ್ಲೆಲ್ಲ ಪಡ್ಡೆ ಹುಡುಗರು, ಆ ಥರ ಇದು ಫ್ಯಾಮಿಲಿ ಒಳಗೆ ಬದುಕಲೇ ಇಲ್ಲ.
ಹಾಂ
ಫ್ಯಾಮಿಲಿ ಒಳಗೆ ಬದುಕಿದ್ರೆ ಅದರ ಅಜ್ಜಿ ಅಜ್ಜ ಇನ್ನ ಇಲ್ಲ ಅಣ್ಣ ತಮ್ಮ ಎಲ್ಲ ಒಂದು ಸಂಸ್ಕೃತಿ ಒಂದು ಇದನ್ನ ಕಲಿಸ್ತಿದ್ದವು, ಹೇಗೆ ವರ್ತಿಸ್ಬೇಕು ಹೇಗೆ. ಇದು ಒಂಟೊಂಟೆ ಒಂಟೆ ಬದುಕಿದ್ದಲ್ಲ, ಇದು ಭಾರಿ ರಫ್ ಅಂಡ್ ಟಫ್ ಆನೆ.
ಹಾಂ
ಯಾರನ್ನ ಬೇಕಾದ್ರೆ ಎಷ್ಟು ದಿನ ಬೇಕಾದ್ರೂ ಒಟ್ಟಿಗೆ ಹೋಗೋದು, ಹೀಗೆಲ್ಲ ಮಾಡ್ತಿತ್ತು. ಇದು ಸಾಯಿಸಿಲ್ಲ ಅಂತ ಹೇಳೋಕ್ಕಾಗಲ್ಲ, ಸಾಯಿಸಿರ್ಬೋದು ಯಾರನ್ನಾರ.
ಓಕೆ
ಯಾಕೆಂದ್ರೆ ಈಗ 3 ಜನನಲ್ಲಿ ಯಾವ ಸತ್ತರಲ್ಲಿ ಯಾವ ಆನೆ ಸಾಯಿಸಿದ್ದು ಅಂತ ಗೊತ್ತಿಲ್ಲ. ಆದರೆ ಇದು ಹಿಡ್ದಿದ್ದು ಒಳ್ಳೇದಾಯಿತು. ಇದು ಒಳಗಡೆನೂ ನಾನು ಒಂದ್ಸತಿ ಇವತ್ತು ಒಳಗಡೆ ಹೋಗಿದ್ದೆ, ಬಂದು ನನ್ನನ್ನು ಅಟ್ಟಿಸ್ಕೊಂಡ್ ಬಂತು, ನಾನು ಹೇಗೋ ತಪ್ಪಿಸ್ಕೊಂಬಂದ್ಬಿಟ್ಟೆ.
ಓಕೆ
ಇದಕ್ಕೆ ಝೈಲಜಿನ್ ಹೊಡೆದಿದ್ದಾರೆ.
ಸರ್, ಹಂಗಂದ್ರೆ ಎಕ್ಸೈಲೋಸಿನ್ ಅಂದರೆ?
ಅಂದರೆ ಮೆಡಿಷನ್ನಲ್ಲಿ 3 ಥರ ಉಂಟು.
ಹಾಂ,
ಝೈಲಜಿನ್ ಅಂತ ಹೊಡೆದ್ರೆ ಆನೆಗಳು ಎಚ್ಚರ ತಪ್ಪಿ ಬೀಳಲ್ಲ, ತೂಕಾಡಿಸ್ತಾ ತಳ್ಳಿ ಆಡ್ತಾ ಇರ್ತವೆ.
ನಿದ್ದೆ ಬಂದಂಗೆ, ಅರೆ ನಿದ್ದೆ.
ನಿದ್ದೆ ಬಂದಂಗೆ, ಮತ್ತು ಬಂದಂಗೆ.
ಹಾಂ
ಈ ಸರಬ್ ಕುಡಿದವರು ರೋಡಲ್ಲಿ ತಳ್ಳಿ ಆಡ್ಕೊಂಡು ಹೋಗ್ತಾರಲ್ಲ, ಆ ಥರ ಇದು.
ಹಾಂ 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 ಹಾಂ
ಅದು ಕೊಟ್ಟಿದ್ದಾರೆ. ಇನ್ನೊಂದು ಕೆಟಮಿನ್ ಅಂತಿದೆ, ಇನ್ನೊಂದು ಎಟಫಿನ್ ಅಂತಿದೆ.
ಕೆಟಮಿನ್.
ಅವೆಲ್ಲ 2-2 ml ಹೊಡೆದ್ರೆ ಭೀಮನಂತ ಆನೆಗಳು ಪಲ್ಟಿ ಹೊಡಿತವೆ.
ಹಾಂ ಹೋ
ಅವೆಲ್ಲ ಭಾರಿ ಸ್ಟ್ರಾಂಗ್. ಅದು 15-20 ನಿಮಿಷಕ್ಕೆ ಬಿದ್ದೋಗ್ತವೆ.
ಹಾಂ
ಮತ್ತೆ ಅದಕ್ಕೆ ಇನ್ನೊಂದು ರಿವರ್ಸಿನ್ ಅಂತ ಒಂದು ಇಂಜೆಕ್ಷನ್ ಕೊಟ್ಟು ಅದಕ್ಕೆಲ್ಲ ಮೈಗೆಲ್ಲ ನೀರು ಸುರಿದು ಆ ರೀತಿ ಎಚ್ಚರ ಮಾಡಬೇಕು. ಈಗ ಇದಕ್ಕೆ ಝೈಲಜಿನ್ ಹೊಡೆದ್ರಿಂದ ಈ ಆನೆ ಒಂಥರ ಇದಕ್ಕೊಂಥರ ಆಟ ಆಟ ಆಡ್ತದೆ.
ಅದೇ ಈಗ ತಾನೇ ನಾವು ನೋಡ್ತಾ ಇದ್ದೋ ಲಾರಿಲಿ ಒಂಥರ ಕುತ್ಕೊಬಿಡೋದು, ಎದೊಳೋದು, ಆ ರೀತಿ ಮಾಡ್ತಾ ಇತ್ತು.
ಅದು ಮರಿಯಲ್ಲ, ಸ್ವಚ್ಛಂದವಾಗಿ ಬದುಕಿದ ಆನೆ.
ಹಾಂ, ಇದು ಹೌದೌದು.
ಇನ್ನು ಈ ಎಳೆ ಮರಿ ನಮ್ಮ ಹೈಸ್ಕೂಲ್ ಹುಡುಗಿದ್ದಂಗೆ ಇದು.
ಎಷ್ಟಿರ್ಬೋದು ಸರ್ ಏಜ್ ಇದಕ್ಕೆ?
ನಮ್ಮ ಏನು 12ರಿಂದ 14 ಒಳಗೆ ಅಷ್ಟೇ.
ಅಷ್ಟೇನಾ?
ಒಳ್ಳೆ ಫುಡ್ಡು, ನಮ್ಮ sakleshpura ಬೇಲೂರಿನ ಒಳ್ಳೆ ಫುಡ್ಡು, ಒಳ್ಳೆ ಮೊಟ್ಟೆ ಇದ್ದಂಗಿದೆ.
ಇನ್ನೂ ಚಿಕ್ಕಾನೆ. ಹಾಂ,
ಇದು ಮಕನ ಆನೆ. ಮಕನ ಅಂತ ನಾನು ಈ ಹಿಂದೆ ಹೇಳಿದೆ.
ಹೌದು,
ಮಕನ ಅಂದರೆ ಕೆಲವು ಗಂಡಸರಿಗೆ ಮೀಸೆ ಬರಲ್ಲ, ಹಾಗೆ ಇದು ಹಾರ್ಮೋನ್ ಏರುಪೇರಾಗಿ ಕೋರೆ ಬಂದಿಲ್ಲ, ಆದರೂ ಚಿಕ್ಕ ಕೋರೆ ಇದೆ. ಮಕನ ಆನೆಗಳು ಭಾರಿ ಸ್ಟ್ರಾಂಗು, ಭಾರಿ ಸಿಟ್ಟು, ಮತ್ತು ಈ ಹೆಣ್ಣಿನ ಜೊತೆ ಜಾಸ್ತಿ ಸರಸಾಡೋದು ಇವೇ ಜಾಸ್ತಿ ಮಕನ ಆನೆ.
ಮಕ್ಕನ ಆನೆಗಳು.
ಆದರೆ ಮಕನ ಆನೆಗೆ ಒಂದು ಮನಸ್ಸಲ್ಲೊಂದು ಕೊರಗಿರ್ತದೆ.
ಹಾಂ
ಪಕ್ಕದ ಆನೆಗೆ ಹೊಳೆಯ ಹೊಳೆಯ ಬಿಳಿ ಕೋರೆಗಳಿದ್ದು ನನ್ನ ಹತ್ರ ಇಲ್ಲಲ್ಲ ಅನ್ನೋದು ಅದಕ್ಕೊಂದು ಭಾರಿ ಬೇಜಾರಿರ್ತದೆ.
ಹಾಂ ಹಾಂ,
ಹಾಗಾಗಿ ಗಂಡಾನೆಗಳ ಜೊತೆ ಸೇರೋದು ತಪ್ಪು, ಕಡಿಮೆ.
ಕಡಿಮೆ.
ಒಂಟಿ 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 ಒಂಟಿಯಾಗಿ ಬದುಕ್ತಾ ಇರೋದು. ನಾವು ಸಕಲೇಶ್ಪುರದಲ್ಲಿ ಇದು 4ನೇ ಮಕನ ಹಿಡಿದಿರೋದು. ಹಿಂದೆ ಒಂದು ಮಕನ ಹಿಡಿದು ನಮ್ಮ ಕಾಡಾನೆ ಭೀಮನಷ್ಟು ದಪ್ಪ ಇತ್ತು, ಅದರ ಸೊಂಡ್ಲು ಈ ತೆಂಗಿನ ಮರದ ದಪ್ಪ ಇತ್ತು.
ಹಾಂ ಹಾಂ
12 ಜನ ಸಾಯಿಸಿತ್ತು. ಒಬ್ಬನ್ನ ತೆಗೆದು ಬಿಸಾಕಿತ್ತು. ಒಂದು 6 ಅಡಿ ಎತ್ತರದ ಮರದ ಕೊಂಬಿಗೆ ಸಿಕ್ಕಾಕೊಂಡಿದ್ದ ಬಾಡಿ ಆ ಥರ. ಆಮೇಲೆ ಅದನ್ನ ನಾವು ಹೇಮಾವತಿ ನದಿಯಿಂದ ಆಚೆ ಉಂಬ್ಳಿ ಬೆಟ್ಟ ಅಂತ ಇದೆ ಕೊಡಗಿಂದು, ಅದರೊಳಗೆ ನಮ್ಮ ವೆಂಕಟೇಶಣ್ಣ ನಾವು ಎಲ್ಲ ಸೇರಿ ಅದನ್ನ ಭಾರೀ ಸಾಹಸ ಮಾಡಿ ಹಿಡಿದು.
ಹಾಂ
ಅದೊಂದು ಭಯಂಕರ ಅಭೇದ್ಯ ಕಾಡು, ಅದೊಂದು 7 ಸುತ್ತಿನ ಕೋಟೆ ಅಂತಾರಲ್ಲ ಆ ಥರ ಆ 7 ಸುತ್ತಿನ ಕಾಡೋದು.
ಹಾಂ
ಅದರೊಳಗೆ ಆನೆನೇ ಕಾಣ್ತಿರ್ಲಿಲ್ಲ, ಅಷ್ಟು ಎತ್ತರ ಕಾಡುಗಳು.
ಹ್ಞೂ
ಅದರಲ್ಲಿ ನಾವು ಹಿಡಿದಿದ್ದು. ಆಮೇಲೆ ಒಂದು ಅಕ್ಕಿ ಕಳ್ಳ ಇದ್ದ, ಅಕ್ಕಿ ತಿಂತಿದ್ದ.
ಹಾಂ, ಅಕ್ಕಿ ಕಳ್ಳ.
ಶರಾಬಿದ್ರು ಮನೆಯೊಳಗೆ ಶರಾಬು ಕುಡಿಯಕ್ಕೆ ನುಗ್ತಿದ್ದ. ಕೊರೋನಾ ಟೈಮಲ್ಲಿ ಎಲ್ಲ ಬ್ರಾಂಡಿ ಶಾಪ್ಗಳೆಲ್ಲ ಬಂದಾದಾಗ ನಮ್ಮ ಮಲೆನಾಡು ಏರಿಯಾದಲ್ಲಿ, ನಮ್ಮ ಹಾನ್ಬಾಳು sakleshpura ಭಾಗದಲ್ಲಿ ನಮ್ಮೂರ ಹತ್ರ ಬಂದು ನಮ್ಮಲ್ಲಿ ಆ ಪಕ್ಕದೊಂದು ಊರಲ್ಲಿ ಮಗ್ಜಳ್ಳಿ ಅಂತಿದೆ, ಅಲ್ಲೊಂದು ಫಾಲ್ಸ್ ಇದೆ, ವಾಟರ್ ಫಾಲ್ಸ್.
ಹಾಂ,
ಅಲ್ಲಿ ಅರ್ಧ ಡ್ರಮ್ ಕೊಳೆ ಕುಡಿದು ಟೈಟಾಗಿ ನನ್ನ ಅಟಿಸ್ಗೆ ಬಂದ್ಬಿಡ್ತು.
ಓ, ನಿನ್ನೆನೆ.
ಹಾಂ, ನಾನೊಂದು 10-12 ಅಡಿಯಿಂದ ಕೆಳಗಡೆ ನದಿಯೊಳಗೆ ನೆಗೆದೆ.
ಓ,
ಆಮೇಲೆ ಇದಕ್ಕಲ್ಲಿ ಇಳಿಯಕ್ಕೆ ಹೆದರಿ ಅಲ್ಲಿ ಪಕ್ಕದಲ್ಲಿಂದ ಅಡಿಕೆ ಮರ ನಾನು ಮೇಲೆ ದೂಕಿದ.
ಹಾಂ,
ಅದನ್ನ ನಾವು ಒಂದ್ಸರಿ ಹಿಡಿದು ತಮಿಳ್ನಾಡು ಬಾರ್ಡ್ರಿಗೆ ಬಿಟ್ಟು ಮತ್ತೆ ವಾಪಸ್ ಬಂದು ಮತ್ತೆ ಸಕಲೇಶ್ಪುರದ ಹತ್ರ ಅದನ್ನ ಹಿಡಿದು ಕಳಿಸ್ತು. ಅದಕ್ಕೀಗೇನೋ ಜಯ ಮಾರ್ತಾಂಡ ಅಂತಲೇನೋ ಹೆಸರು ಇಟ್ಟಿದ್ದಾರೆ. ಅದಕ್ಕೀಗ ಮುಂದಿನ ವರ್ಷ ಇಲ್ಲಿ ಬರುತ್ತೆ. ಅದಕ್ಕೆ ಈಗಾಗಲೇ ತರಬೇತಿ ಕೊಟ್ಟಾಗಿದೆ. ಹೀಗೆ ಈಗಾಗಲೇ ಇದು ಒಂದು ಆನೆ ಮಾತ್ರ, ಈಗ 3 ಆನೆಗಳಲ್ಲಿ ಇದು ಒಂದು ಆನೆ ಮಾತ್ರ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡೋದು, ಇಲ್ಲ ಮನುಷ್ಯರು ಸಾಯಿಸೋದು, ಇಲ್ಲ ಅದ್ರ ಮುಂದೆ ದೊಡ್ಡ ಒಂದು ನರಹಂತಕ ಆಗ್ತಿತ್ತು. ನರಹಂತಕ ಆಗಕ್ಕೆ ಕಾರಣ ಮಾನವರೇ.
ಮಾನವರು, ಅದು ಸತ್ಯ.
ಒಂದು ಹುಲ್ಲು ಸೊಪ್ಪು ಏನೋ ತಿನ್ಕೊಂಡಿದ್ದು ಒಂದು ಆನೆ ಮನುಷ್ಯರ ಮೇಲೆ ದ್ವೇಷ ಕಾರ್ತದೆ ಅಂದರೆ, ನಮ್ಮ ಇಲ್ಲಿ ಪ್ಲಾಂಟ್ಗಳಲ್ಲಿ ಹಳ್ಳಿಯಲ್ಲಿ ಒಂದೊಂದು ಮನೆಯಲ್ಲಿ 7, 8, 10 ಗನ್ಗಳು, ಮತ್ತು ಇಲ್ಲೀಗಲ್ ಗನ್ಗಳು, ಲೀಗಲ್ ಗನ್ಗಳು ಎಲ್ಲ ಇದೆ.
ಹಾಂ
ಆನೆ ಬಂತು ಅಂದ್ಕೊಳ್ಳಿ ಅದಕ್ಕೊಂದು ಗುಂಡು ಹೊಡೆಯೋದು.
ಹಾಂ
ಆನೆಗಳ ಜೀನಲ್ಲಿ, ಆನೆಗಳ ಹೆರಿಡಿಟಿಯಲ್ಲಿ, ಆನೆಗಳ ವಂಶವಾಹಿಯಲ್ಲಿ ಸೇಡ್ ತೀರಿಸಿ ಅನ್ನೋ ಮನೋಭಾವನೆ ಇದೆ. ಇವತ್ತು ಇಲ್ಲಿ ಏನಾರ ಯಾವನ ಗುಂಡು ಹೊಡೆದ ಅಂದ್ರೆ ಅಲ್ಲಿ ಯಾರೋ ಒಬ್ಬ ಅಮಾಯಕನ ಕೊಲ್ತದೆ.
ಓಕೆ.
ಒಂದು ಸತಿ ಮನುಷ್ಯನ ಕೊಂದರೆ ಮನುಷ್ಯನ ಆಟ ಇಷ್ಟೇ ಅಂತ ತಿಳ್ಕೊಂಡು ಪದೇ ಪದೇ ಮನುಷ್ಯನ ಕೊಲ್ಲೋದನ್ನೇ ಅಭ್ಯಾಸ ಮಾಡ್ಕೊಳ್ತದೆ. ಈಗ ಈ ಹಿಂದೆ ಕರಡಿ ಇರ್ಬೋದು, ಅದಾದ್ಮೇಲೆ ಅದಕ್ಕಿಂತ ಹಿಂದೆ ಒಂದು ಮೌಂಟೇನ್ ಅಂತ ಇತ್ತು.
ಸೀಗೆ ಮೌಂಟೇನ್, ಹೌದು.
ಸೀಗೆ ಯಾರನ್ನು ಸಾಯಿಸ್ಲಿಲ್ಲ, ಮೌಂಟೇನ್ 7 ಜನ ಸಾಯಿಸ್ತು.
ಹಾಂ ಹಾಂ.
ಒಂದೇ ವರ್ಷದಲ್ಲಿ 7 ಜನ ಹೊಡೆದಾಕ್ತು.